ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಒಂದು ಊರಿನಲ್ಲಿ ಒಬ್ಬ ಅಜ್ಜನ ಬಳಿಯಲ್ಲಿ ಎರಡು ಮಣ್ಣಿನ ಮಡಿಕೆ ಇತ್ತು. ಆ ಮಡಿಕೆಯಲ್ಲಿ ನೀರು ತುಂಬಿಕೊಂಡು ದಿನ ತನ್ನ ಮಾಲೀಕನ ಮನೆಗೆ ಹೋಗ್ತಾ ಇದ್ದ ಆ ಅಜ್ಜ. ಇದೇ ರೀತಿ ಸುಮಾರು ದಿನಗಳಿಂದ ಪ್ರತಿನಿತ್ಯ ನೀರು ತಂದು ಹಾಕ್ತಾ ಇದ್ದ ಆ ಅಜ್ಜ. ಒಂದು ಕೋಲಿನ ಎರಡು ತುದಿಗಳಿಗೆ ಒಂದೊಂದು ಮಡಿಕೆಯನ್ನು ಹಗ್ಗದಿಂದ ಕಟ್ಟಿ ಆ ಕೋಲನ್ನು ಹೆಗಲ ಮೇಲೆ ಹೊತ್ತು ತರುವುದು ಅವನ ಕೆಲಸ ಆಗಿತ್ತು. ಸ್ವಲ್ಪ ಕಾಲದ ನಂತರ ಅಜ್ಜನ ಎರಡು ಮಡಿಕೆಯಲ್ಲಿ ಒಂದು ಮಡಿಕೆಯಲ್ಲಿ ತೂತು ಕಾಣಿಸ್ಕೊಂತು. ಹೀಗಾಗಿ ಅಜ್ಜ ಮಡಿಕೆಯಲ್ಲಿ ಪೂರ್ತಿ ನೀರು ತುಂಬಿದ್ರೂ ಮಾಲೀಕನ ಮನೆ ಸೇರುವ ವೇಳೆಗೆ ಅರ್ಧ ನೀರು ಸೋರಿ ಹೋಗಿ ಅರ್ಧ ಮಡಿಕೆಯಷ್ಟು ನೀರಿರ್ತಿತ್ತು. ಅಜ್ಜ ನೀರು ಹೊತ್ತು ತರುವಾಗ ದಾರಿಯುದ್ದಕ್ಕೂ ಆ ತೂತು ಮಡಿಕೆಯಲ್ಲಿನ ನೀರು ಸೋರಿ ಹೋಗ್ತಾ ಇತ್ತು. ಮಾಲೀಕನ ಮನೆಗೆ ಒಂದೂವರೆ ಮಡಿಕೆಯಷ್ಟು ನೀರು ಮಾತ್ರ ಸಿಗ್ತಾ ಇತ್ತು. ಆದರೂ ಅಜ್ಜ ಆ ಬಗ್ಗೆ ಏನೂ ಚಿಂತಿಸದೆ ನಿತ್ಯವೂ ಕೂಡ ನೀರು ತಂದು ಹಾಕ್ತಾ ಇದ್ದ. ಆದರೆ ಆ ತೂತು ಮಡಿಕೆಗೆ ಮಾತ್ರ ತುಂಬ ನೋವಾಗ್ತಾ ಇತ್ತು. ನನ್ನ ನೀರು ನಿತ್ಯವೂ ಸೋರಿ ಹೋಗ್ತಾ ಇದ್ದು ಕೇವಲ ಅರ್ಧ ಮಡಿಕೆಯಷ್ಟು ನೀರು ಮಾತ್ರ ಸಿಗ್ತಾ ಇದೆ ಅಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇತ್ತು, ದುಃಖ ಪಡ್ತಾ ಇತ್ತು. ಒಂದು ದಿನ ಅಜ್ಜನಿಗೆ ಆ ತೂತು ಮಡಿಕೆ ಹೇಳ್ತು, ಅಜ್ಜ ನನ್ನನ್ನು ಕ್ಷಮಿಸು, ನನ್ನಿಂದಾಗಿ ಸರಿಯಾಗಿ ನೀರನ್ನು ತುಂಬಿಕೊಂಡು ಹೋಗಲಿಕ್ಕೆ ನಿನ್ನಿಂದ ಆಗ್ತಿಲ್ಲ, ನಾನು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಹೇಳ್ತು. ಆಗ ಅಜ್ಜ ಹೇಳ್ತಾನೆ, ನೀನು ನಿನ್ನ ಪಾಲಿನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀಯ, ತೂತು ನೀನಾಗಿ ಏನೂ ಮಾಡ್ಕೊಂಡಿದ್ದಲ್ಲ, ಹಾಗಾಗಿ ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡಿದ. ಅದೇ ಸಮಯದಲ್ಲಿ ಇನ್ನೊಂದು ಮಡಿಕೆ ತಾನು ತನ್ನ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಿರೋದ್ರ ಬಗ್ಗೆ ಜಂಬ ಪಡ್ತಿತ್ತು, ಅಹಂ ಪಡ್ತಿತ್ತು. ಅದೊಂದು ದಿನ ಪ್ರತಿನಿತ್ಯದಂತೆ ಅಜ್ಜ ನೀರು ತರ್ತಾ ಇದ್ದ. ಆ ತೂತು ಮಡಿಕೆಯ ತೂತಿನಿಂದ ನೀರು ಸೋರಿ ಹೋಗ್ತಾ ಇತ್ತು. ತನ್ನಿಂದ ಅನ್ಯಾಯವಾಗ್ತಿದೆ ಅಂತೇಳಿ ಅಂದ್ಕೊಂಡಂಥ ಆ ತೂತು ಮಡಿಕೆ ಪುನಃ, ಅಜ್ಜ ನೋಡು, ನಾನು ನೀರನ್ನು ಸೋರ್ಕೊಂಡೇ ಬರ್ತಿದ್ದೀನಿ ಅಂತ ಗೋಳಾಡ್ಬಿಡ್ತು. ಆಗ ಅಜ್ಜ, ಓ ಮಡಿಕೆಯೇ, ನೀನೇ ಬೇಸರ ಪಡುವೆ, ನೋಡು, ನೀನು ನೀರು ಸೋರಿಸಿದ ಹಾದಿಯಲ್ಲಿ ಎಷ್ಟು ಬಗೆಯ ಹೂವಿನ ಗಿಡಗಳು ಬೆಳೆದುಕೊಂಡು ಕಂಗೊಳಿಸ್ತಾ ಇದೆ ನೋಡು. ಹಾಗೆಯೇ ಆ ಇನ್ನೊಂದು ಮಡಿಕೆಯ ಹಾದಿಯ ಪಕ್ಕ ಕೂಡ ಗಮನಿಸು, ಹೇಗೆ ಬಿಕೋ ಅನ್ನಿಸ್ತಾ ಇದೆ. ನೀನು ನೀರು ಸೋರಿಸುವ ಜಾಗದಲ್ಲಿ ನಾನು ಹೂವಿನ ಬೀಜಗಳನ್ನು ನೆಟ್ಟಿದ್ದೆ. ಅವೆಲ್ಲವೂ ನೀರು ಸೋರಿಸಿದ ನೀರಿನಿಂದ ಬೆಳೆದು ಸುಂದರವಾದ ಹೂಗಳನ್ನು ಕೊಡ್ತಾ ಇದೆ. ನಾನು ಅವುಗಳನ್ನು ತೆಗೆದುಕೊಂಡು ಹೋಗಿ ನನ್ನ ಮಾಲೀಕನ ಪೂಜೆಗಂತ ಕೊಡ್ತಾ ಇದ್ದೀನಿ. ನೀನು ಸೋರಿಸಿದ ನೀರು ಎಷ್ಟು ಉಪಯೋಗಕ್ಕೆ ಬಂದಿದೆ ನೀನೇ ನೋಡು ಅಂತ ಹೇಳಿ ತೋರಿಸ್ತಾನೆ.
ಆ ತೂತು ಮಡಿಕೆಗೆ ಬಹಳ ಖುಷಿಯಾಗತ್ತೆ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ದೇವರು ನಮಗೆ ಎಷ್ಟೇ ಕಷ್ಟ ನೋವು ಕೊಟ್ಟಿದ್ರೂ ಕೂಡ ಅವನು ಸೃಷ್ಟಿಸಿದ ಒಂದೊಂದು ಜೀವಿಯಲ್ಲೂ ಕೂಡ ಏನಾದರೂ ಒಂದು ವಿಶೇಷತೆಯನ್ನು ತುಂಬಿದ್ದೇ ತುಂಬಿರ್ತಾನೆ. ಒಡೆದ ಮಡಿಕೆ, ತೂತು ಬಿದ್ದ ಮಡಿಕೆ ಅಷ್ಟು ಕೆಲಸ ಮಾಡುವಾಗ ಇನ್ನು ಗಟ್ಟಿ ದೇಹ ಅದೆಷ್ಟು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಬೋದು ಅಂತ ಹೇಳಿ ಒಮ್ಮೆ ಯೋಚನೆ ಮಾಡಿ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ನಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿದ್ರೆ ಫಲ ತಾನೇ ತಾನಾಗಿ ಲಭಿಸ್ತದೆ ಅಂತ ಹೇಳಲಿಕ್ಕೆ ಈ ಒಂದು ಸುಂದರವಾದ ಕಥೆಯನ್ನು ಹೇಳಿದೆ. ಭಾಗಶಃ ಈ ಕತೆ ನಿಮಗೆ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.